Hi hello friends, welcome back to my YouTube channel Madhu Creatives and Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಹಾಗೆ ನನ್ನ ಯೂಟ್ಯೂಬ್ ಕುಟುಂಬದ ಎಲ್ಲ ಫ್ಯಾಮಿಲಿಗಳಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Happy Sankranti.
ಈ ಸಂಕ್ರಾಂತಿ ಹಬ್ಬದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ರಂಗೋಲಿಯನ್ನು ಬಿಡಿಸೋದು. ಈ ಹಬ್ಬದ ದಿನ ಬೆಳಗ್ಗೆನೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿಯನ್ನು ಬಿಡೋದು ಹಬ್ಬಕ್ಕೆ ಇನ್ನೊಂದು ರೀತಿ ಕಳೆನೇ ಕೊಡುತ್ತೆ ಅಂತ ಹೇಳ್ಬೋದು. ನಾನು ಅಷ್ಟೇ ಬೆಳಗ್ಗೆನೇ ಬೇಗ ಎದ್ದು ನನಗೆ ಬಂದ ಹಾಗೆ ರಂಗೋಲಿಯನ್ನು ಹಾಕಿದೆ. ಅಷ್ಟೇನು ರಂಗೋಲಿಯಲ್ಲಿ ನಾನು ಎಕ್ಸ್ಪರ್ಟ್ ಅಲ್ಲ. ಯೂಟ್ಯೂಬಿಂದನೇ ವೀಡಿಯೋ ನೋಡಿಕೊಂಡು ರಂಗೋಲಿನೇ ಹಾಕೋಣ ಅಂತ ಹೋಗಿ ನಾನು ನೋಡಿದ್ದೆ ಒಂದು ವಿಡಿಯೋ, ಹಾಕಿದ್ದೆ ಬೇರೆ ರಂಗೋಲಿ. ಹಾಗೆ ಹೇಗೋ ಟರ್ನ್ ಮಾಡಿ ಸುಮಾರಾಗಿ ಬಿಟ್ಟೆ. ನಾವು ಬ್ಯಾಂಗ್ಳೂರಿನಲ್ಲಿ ಇರೋದ್ರಿಂದ ನಮಗೆ ಹಬ್ಬ ಅಂತಲೇ ಅನ್ನಿಸ್ಲಿಲ್ಲ. ಯಾಕಂದರೆ ಇಲ್ಲಿ ಡೇ ಯಾವಾಗಲೂ ಕ್ಯಾಶುಯಲಾಗಿ ನಾರ್ಮಲಾಗಿ ಡೈಲಿ ರೋಟೀನ್ ಹೇಗಿರುತ್ತೋ ಹಾಗೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಅಷ್ಟೇ ನನಗೆ ಸ್ಪೆಷಲ್ ಅನಿಸಿದ್ದು. ಬಟ್ ನಮ್ಮ ಹಳ್ಳಿಗಳ ಕಡೆ ಹಬ್ಬ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕಂತೂ ಎರಡು ಕಣ್ಣು ಕೂಡ ಸಾಲಲ್ಲ. ಎಲ್ಲ ಹೆಣ್ಮಕ್ಳು ಎಷ್ಟು ಚಂದವಾಗಿ ರೆಡಿಯಾಗಿ ಎಳ್ಳು ಬೆಲ್ಲ ಬೀರ್ತಾರೆ. ಸಂಜೆ ಆದಮೇಲೆ ದನಗಳನ್ನು ಕಿಚಾಯಿಸೋದು, ಈ ರೀತಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ರಂಗೋಲಿನ ಹೇಗೋ ಬಿಟ್ಟಿದ್ದಾಯಿತು. ಆ ನಂತರ ದೇವರ ನೈವೇದ್ಯಕ್ಕೆ ಅಂತ ಪೊಂಗಲ್, ಸಿಹಿ ಪೊಂಗಲ್, ಖಾರ ಪೊಂಗಲ್, ಹಾಗೆ ಸ್ವಲ್ಪ ಕಡಲೆಕಾಯಿನೆಲ್ಲ ಬೇಯಿಸಿದ್ದೆ. ಅದನ್ನೇ ದೇವರ ನೈವೇದ್ಯಕ್ಕೆ ಇಟ್ಟು ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ನಾವಿರೋ ಮನೆ ತುಂಬ ಪುಟ್ಟದು, ಹಾಗೆ ದೇವ್ರ ಮನೆ ಕೂಡ ತುಂಬಾ ಚಿಕ್ಕದು. ಅಷ್ಟಾಗಿ ನಾನು ದೇವ್ರ ಫೋಟೋಸ್ಗಳನ್ನೆಲ್ಲ ಇಟ್ಕೊಂಡಿಲ್ಲ. ನಮಗೆ ಎಷ್ಟು ಬೇಕೋ ಒಂದೆರಡು ಮೂರು ಅಷ್ಟನ್ನೇ ಇಟ್ಕೊಂಡಿದ್ದೀನಿ. ಯಾವಾಗಲೂ ವರ್ಕಲ್ಲಿರೋದ್ರಿಂದ ನಮಗೂ ಕೂಡ ಕಷ್ಟ ಆಗುತ್ತೆ ಅಂತ ಹೇಳಿ. ನನ್ನ ಮಗಳಂತೂ ಲಂಗ ಬ್ಲೌಸ್ನ ಹಾಕ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾಳೆ. ನಮ್ಮಮ್ಮ ಊರಿಂದ ಅವಳಿಗೆ ಲಂಗ ಬ್ಲೌಸ್ನ ಹೊಲಿದು ತಗೊಂಡು ಬಂದಿದ್ದರು. ಮೊದಲಿಗೆ ನಮ್ಮ ಮನೆಯಲ್ಲಿ ಮಾಡಿರೋ ಎಳ್ಳು ಬೆಲ್ಲವನ್ನು ಮನೆ ದೇವರಿಗೆ ನೈವೇದ್ಯಕ್ಕಿಟ್ಟು ಮನೆಯಲ್ಲೆಲ್ಲ ದೇವರ ಪೂಜೆನ ಮುಗಿಸ್ಕೊಂಡಿದ ನಂತರ ದೇವಸ್ಥಾನಕ್ಕೆ ಹೋದ್ವಿ. ಇದು ನಮ್ಮನೆಗೆ ತುಂಬಾ ಹತ್ತಿರ ಆಗಿರೋ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಲಕ್ಷ್ಮೀ ವೆಂಕಟೇಶ್ವರ, ಆಂಜನೇಯ ಸ್ವಾಮಿ, ಹಾಗೆ ಕೃಷ್ಣ ಮತ್ತು ಮಾರಮ್ಮ, ನಾಲ್ಕೈದು ದೇವಸ್ಥಾನಗಳು ಈ ಒಂದೇ ಜಾಗದಲ್ಲಿದೆ. ಆದ್ದರಿಂದ ನಾವು ಇಲ್ಲೇ ಪೂಜೆನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ದೇವಸ್ಥಾನ ಇರೋದು ಕೆಂಗೇರಿ ಉಪನಗರ, ಹೊಲ್ಗೆರೆಹಳ್ಳಿ ಆ ಏರಿಯಾದಲ್ಲಿರೋ ದೇವಸ್ಥಾನ ಇದು.
sankranti ಹಬ್ಬಕ್ಕೆ ಅಂತ ದೇವಸ್ಥಾನದಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಕಬ್ಬು, ಹೂವು ಎಲ್ಲವನ್ನು ಯೂಸ್ ಮಾಡಿಕೊಂಡು ಡಿಫ್ರೆಂಟಾಗಿ ಡೆಕೋರೇಷನ್ ತುಂಬಾ ಚೆನ್ನಾಗಿತ್ತು. ಇನ್ನು ದೇವಸ್ಥಾನದಲ್ಲೂ ಕೂಡ ನಾವು ಮನೆಯಲ್ಲೇ ಮಾಡಿರೋ ಎಳ್ಳು ಬೆಲ್ಲವನ್ನು ಜೊತೆಗೆ ಪೂಜೆ ಸಾಮಾನು ಎಲ್ಲವನ್ನು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ನಂತರ ಮಿಕ್ಕೆಲ್ಲ ದೇವಸ್ಥಾನಗಳಿಗೂ ಹೋಗಿ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಬಂದ್ವಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲೇ ಇದೆ, ತುಂಬ ಚೆನ್ನಾಗಿದೆ. ಇದು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ. ಬೆಣ್ಣೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು ಹಬ್ಬದ ಪ್ರಯುಕ್ತ.
ಹಾಯ್ ಫ್ರೆಂಡ್ಸ್, ಇಲ್ಲಿವರೆಗೂ ದೇವಸ್ಥಾನಕ್ಕೆ ಹೋಗಿದ್ದು, ಮನೆ ಕೆಲಸ ಎಲ್ಲ ಮುಗೀತು. ಇನ್ಮೇಲೆ ಸಂಜೆ ಆಯ್ತಲ್ವಾ, ಸೊ ನಾಲ್ಕೈದು ಜನ ಮನೆಗೆ ಎಳ್ಳು ಬೆಲ್ಲ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳು. ಬಾ ಬಾ.
ಇನ್ನು ಸಂಜೆ ಎಳ್ಳು ಬೆಲ್ಲ ಎಲ್ಲ ಕೊಟ್ಟಾದ ನಂತರ ನಮ್ಮ ಕಡೆ ಈ ಸಂಪ್ರದಾಯ ಇದೆ, ಮನೆಯಲ್ಲಿ 5 ವರ್ಷದ ಒಳಗಡೆ ಇರೋ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ರೀತಿಯಾದ ಒಂದು ಪೂಜೆ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ತೀವಿ. ಇದನ್ನು ನಾವು ಫಲ ಎರೆಯೋದು ಅಂತ ಕೂಡ ಹೇಳ್ತೀವಿ. ಮೊದಲಿಗೆ ಆರತಿಯನ್ನು ತೆಗೆಯೋದಕ್ಕೆ ಕೆಂಪು ನೀರನ್ನು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಸುಣ್ಣನ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಬೇಕು. ಆ ತಟ್ಟೆ ಮಧ್ಯಕ್ಕೆ 2 ದೀಪನ ಇಟ್ಟು ಅದರಲ್ಲೇ ನಾವು ಇಳಿ ತೆಗಿಬೋದು. ಈ ಆರತಿ ತಟ್ಟೆಯ ಜೊತೆಗೆ ನಾವು ಮನೆಯಲ್ಲಿ ಎಳ್ಳು ಬೆಲ್ಲವನ್ನು ತಯಾರಿಸಿರ್ತೀವಲ್ಲ, ಅದನ್ನು ಕೂಡ ಎಳ್ಳನ್ನು ಬೇಡ, ಬರೀ ಕೊಬ್ಬರಿ, ಬೆಲ್ಲ, ಕಬ್ಬು ಹಾಗೆ ಎಲ್ಚಿ ಹಣ್ಣು ಅಂತ ಸಿಗುತ್ತೆ, ಆ ಹಣ್ಣು ಈ ಎಲ್ಲವನ್ನು ಒಂದು ಬಟ್ಲಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಮಗುವಿನ ತಲೆ ಮೇಲೆ ಹಾಕೋದು. ಇದು ಒಂದು ರೀತಿಯಾದ ಸಂಪ್ರದಾಯ. ಇದನ್ನು ಮಾಡೋದ್ರಿಂದ ಏನು ಲಾಭ ಅಂತ ಹೇಳಿದರೆ, ಮಕ್ಕಳಿಗೆ ಆರೋಗ್ಯದಲ್ಲಾಗಿರ್ಬೋದು ಅಥವಾ ಅವ್ರ ಬೆಳವಣಿಗೆಲಾಗಿರ್ಬೋದು ತುಂಬಾ ಇಂಪ್ರೂವ್ಮೆಂಟ್ಸ್ ಇರುತ್ತೆ ಅಂತ. ಮಕ್ಕಳು ಎಲ್ಲರೂ ಬಿದ್ದು ಹೆದರ್ಕೊಂಡಿರ್ತಾರೆ ಅಥವಾ ಬೆಚ್ಚುತ್ತಾರೆ. ಈ ರೀತಿ ಪ್ರಾಬ್ಲಮ್ಸಿಗೆಲ್ಲ ಈ ಒಂದು sankranti ಹಬ್ಬದ ಟೈಮಲ್ಲಿ ಈ ರೀತಿ ಒಂದು ಫಲ ಎರೆಯೋ ಶಾಸ್ತ್ರನ ಮಾಡಿದ್ರೆ ಅವರ ಆರೋಗ್ಯದಲ್ಲಿ ಅಥವಾ ಅವರೆಲ್ಲ ಚಟುವಟಿಕೆಗಳಲ್ಲೂ ಅಭಿವೃದ್ಧಿ ಇರುತ್ತೆ ಅಂತ ಅಷ್ಟೇ. ನನಗೆ ಎಲ್ಚಿ ಹಣ್ಣು ಸಿಗಲಿಲ್ಲ, ಆದ್ದರಿಂದ ಬರೀ ಎಳ್ಳು, ಬೆಲ್ಲ ಮತ್ತು ಕಬ್ಬು ಅದನ್ನು ಮಿಕ್ಸ್ ಮಾಡಿಯೇ ಈ ಪೂಜೆನ ಮಾಡಿದೆ.
ಸಿಂಪಲ್ಲಾಗಿ ಒಂದು ಹಸೆ ಮಣೆ ಮೇಲೆ ಕೂರಿಸಿ ಮೊದಲಿಗೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಮಗುವಿನ ತಲೆ ಮೇಲೆ ಎಳ್ಳು, ಬೆಲ್ಲ, ಕಬ್ಬು ಆ ಮಿಶ್ರಣವನ್ನು ಹಾಕೋದು. ನಂತರ ದೀಪದಿಂದ ಆರತಿ ಬೆಳಗೋದು. 1 ವರ್ಷದ ಒಳಗಿನ ಮಕ್ಕಳು, ಗಂಡು ಮಕ್ಕಳಾಗಿರಲಿ ಹೆಣ್ಮಕ್ಳಾಗಿರಲಿ, ಈ ಶಾಸ್ತ್ರನ ನಮ್ಮ ಕಡೆ ಮಾಡ್ತೀವಿ. ನೀವು ಯಾವ ರೀತಿ ಈ ಪೂಜೆನ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಯಾವ ರೀತಿ ಸಂಕ್ರಾಂತಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕೂಡ ತಿಳಿಸಿ. ಆರತಿ ಮಾಡಿದ ನಂತರ ಉರಿತಾ ಇರುವಂಥ ದೀಪಗಳನ್ನು ದೇವರ ಮನೆಯಲ್ಲಿ ಇಟ್ಟು ಆ ನೀರನ್ನು, ಆರತಿ ತೆಗೆದ ನೀರನ್ನು ಬಾಗಿಲಿಗೆ ಹಾಕೋದು. ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಅದು ಮಹಾಲಕ್ಷ್ಮಿ ಸ್ವರೂಪ ಅಂತಲೇ. ಈ ರೀತಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನಮ್ಮ ಹಿರಿಯರೆಲ್ಲ ಇದನ್ನೆಲ್ಲ ಅನುಸರಿಸ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ನಾವುಗಳು ಅನುಸರಿಸಿದ್ರೆ ಮುಂದಿನ ಫ್ಯೂಚರ್ ಜನ್ರೇಷನ್ ಚೆನ್ನಾಗಿರುತ್ತೆ. ಈ ಶಾಸ್ತ್ರನ ಮಾಡೋದ್ರಿಂದ ಮನೆಯಲ್ಲಿ ಖುಷಿ, ಸಂತೋಷ, ಸಂಪತ್ತು ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ನಮ್ಮ ಹಳ್ಳಿಗಳ ಕಡೆ ಅವರು ಶ್ರಮ ಪಟ್ಟು 3 ತಿಂಗಳ ಕಾಲ ಬೆಳೆದಿರೋ ಭತ್ತದ ಬೆಳೆಯನ್ನು ಒಂದು ಕಡೆ ಹಾಕಿ ಅದನ್ನು ಪೂಜೆ ಮಾಡ್ತಾರೆ. ಅದು ಅವರಿಗೆ ಸಂಕ್ರಾಂತಿ ಹಬ್ಬ. ಇನ್ನು ಈ ಪೂಜೆನೆಲ್ಲ ಮುಗಿಸಿ ನಂತರ ನಾನು ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ದೆ. ಮಧ್ಯಾಹ್ನನೇ ಅವರೆಕಾಳನ್ನ ಹಾಕಿ ಗೊಜ್ಜು ಮಾಡಿದ್ದೆ. ಸೊ ಅದಕ್ಕೆ ರಾಗಿ ರೊಟ್ಟಿಯನ್ನು ಹಾಕ್ಕೊಂಡ್ವಿ. ಇನ್ನು ಪೊಂಗಲೆಲ್ಲ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡಿದ್ವಿ. ಇನ್ನು ನಮ್ಮ ಹಳ್ಳಿಗಳ ಕಡೆ ಸಂಕ್ರಾಂತಿ ಹಬ್ಬ ಅಂದರೆ ದನಗಳನ್ನು ಕಿಚಾಯಿಸೋದೇ ಸ್ಪೆಷಲ್. ಅದರದ್ದು ಕೆಲವು ಕ್ಲಿಪ್ಪಿಂಗ್ಸ್ಗಳನ್ನು ಆ್ಯಡ್ ಮಾಡಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thanks for watching.